ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ ಎಲ್ಲರೂ ಲೈವಿಗೆ ಜಾಯಿನ್ ಆಗ್ರಿ, ಕಮೆಂಟ್ ಹಾಕ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಲೈವಲ್ಲಿ ಕಮೆಂಟ್ ಮಾಡಿ. ರಿಷಬ್ ಶೆಟ್ಟಿ ಏನು ಹೆಸರು ಏನ್ ಕಾಂತಾರ ಸಿನಿಮಾ ಮಾಡಿದ ತೆಲುಗು ತಮಿಳುನಲ್ಲಿ. ಓ ಮೈ ಗಾಡ್, ಯಾರು ಬಂದಿಲ್ಲ, ಯಾರಿದು? ಹಾಯ್, ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಒಂದು ಲೈಕು ಬಂತು, ಮೊದಲನೆಯ ಮೆಚ್ಚುಗೆ ಕೊಟ್ಟಾಗಿದೆ ಸಹೋದರಿ ಅಂತ ಬಂದರು ನಮ್ಮ ಸಂಗಮೇಶಣ್ಣ. ಹಾಯ್ ಸಂಗಮೇಶಣ್ಣ, welcome to my live. ಹೇಗಿದ್ದೀರಿ? ಇವತ್ತು ನವರಾತ್ರಿ ಹಬ್ಬದ ಕೊನೆಯ ದಿನ. ಇವತ್ತಾದರೂ ಏನಾದರೂ ಸ್ವೀಟು ಊಟ ಮಾಡ್ತೀರಾ ನೀವು? ಸ್ವೀಟು ಹಬ್ಬ ಅಲ್ವಾ? ವಿಜಯದಶಮಿ ಹಾಗೂ ಆಯುಧ ಪೂಜೆಯ ಶುಭಾಶಯಗಳು ಸಹೋದರಿ ಅಂತ ಇದ್ದಾರೆ. Thank you ಅಣ್ಣ, ನಿಮಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you so much. ಒಳ್ಳೆಯ ನೇರ ಪ್ರಸಾರ ಅಂತ ಇದ್ದಾರೆ ನಮ್ಮ ಸಂಗಮೇಶಣ್ಣ. ನೋಡ್ರಿ, ನಮ್ಮ ಸಂಗಮೇಶಣ್ಣ ಬಂದರು, ಹಾಗೆ ಒಂದು ಲೈಕ್ ಕೊಟ್ಟರು. ಒಳ್ಳೆಯ ನೇರ ಪ್ರಸಾರ ಅಂತ ಕಮೆಂಟ್ ಹಾಕಿದ್ದಾರೆ ನೋಡ್ರಿ. ಎಲ್ಲರೂ ಲೈವಿಗೆ ಜಾಯಿನ್ ಆಗ್ರಿ, ಬರ್ರಿ ಬರ್ರಿ ನಮ್ಮ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರೇ. ಸಂಗಮೇಶಣ್ಣ, ಇವತ್ತಾದರೂ ಏನಾದರೂ ಊಟ ಮಾಡಿದ್ರ? ಹಬ್ಬ ಅಲ್ಲ ಇವತ್ತು, ನಿಮ್ಮ ನವರಾತ್ರಿ ಹಬ್ಬದ ಉಪವಾಸ ಮುಗೀತು ಅನ್ಕೊಂತೇನೆ ಇವತ್ತು ಅಲ್ವಾ? ಇವತ್ತು ಮಾಡಬೇಕು ಸಹೋದರಿ ಅಂತ ಇದ್ದಾರೆ ಸಂಗಮೇಶಣ್ಣ.
ಓ, ಇವತ್ತು ಹಬ್ಬ ಅಲ್ವಾ, ಮಾಡಲೇಬೇಕು ನೀವು ಊಟನ. ಸಂಗಮೇಶಣ್ಣ, ಇವತ್ತು ಬನ್ನಿ ಕೊಡ ಹಬ್ಬ ಅಲ್ವಾ, ಬನ್ನಿ ಕೊಡ್ತಿರಲ್ಲ ನೀವು ಇವತ್ತು. ರಾಹುಲ್ ಬಂದರು, ಹಾಯ್ ಅಕ್ಕ ಅಂತ ಇದ್ದಾರೆ. Hi Rahul, welcome to my live. ಹೇಗಿದ್ದೀರಿ? ತಿಂಡಿ ಆಯ್ತಾ ನಿಮ್ಮದು? ಒಂದು ಲೈಕ್ ಕೊಡಿ ರಾಹುಲ್. ಶಿಲ್ಪಾ ಬಂದರು, ಮುಖ ತೋರಿಸಿ ಅಂತ ಇದ್ದಾರೆ ಶಿಲ್ಪಾ. ನೋ ಶಿಲ್ಪಾ, ಇದು ಫೇಸ್ಲೆಸ್ ಚಾನಲ್ಲು, ಹಾಗಾಗಿ ನಾನು ಮುಖ ತೋರಿಸೋದಿಲ್ಲ. ಅಲ್ಲಿದೆಯಲ್ಲ ಮುಖ, ಅದೇ ಮುಖ, ಓಕೆನಾ ಶಿಲ್ಪಾ? ತುಂಬ ಚಳಿ ಅಕ್ಕ ಅಂತ ಇದ್ದಾರೆ. ಹೌದು, ಇನ್ಮೇಲೆ ಚಳಿಗಾಲ ಅಲ್ವಾ ಸ್ಟಾರ್ಟ್ ಆಗೋದು. ಅಮ್ಮ ಹಾಯ್ ಅಂತ ಬಂದರು. ಸದಿಕ್ ಸದಿಕ್ ಸಾದಿಕ್, ಹಾಯ್ ಸಾದಿಕ್, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಹೇಗಿದ್ದೀರಿ?
ಅಟೆಂಡ್ ಮಾಡೋಲ್ಲ.
ಆರಾಮ್ ಇದ್ದೀರಾ ಅಮ್ಮ ಅಂತ ಇದ್ದಾರೆ. ಆರಾಮಿದ್ದೀನಿ, ನೀವು ಹೇಗಿದ್ದೀರಿ? ಒಂದು ಲೈಕ್ ಕೊಡಿ ರಾಹುಲ್, ಒಂದು ಲೈಕ್ ಕೊಡಿ. ಊರು ಅಮ್ಮ ಅಂತ ಇದ್ದಾರೆ. ಹಾಯ್, ಊಟ ಆಯ್ತಾ ಅಂತ ಬಂದರು ಸಿದ್ದರಾಜು. ಹಾಯ್ ಸಿದ್ದರಾಜು, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಊಟ ಆಯ್ತಾ ನಿಮ್ಮದು? ಗಣೇಶ್ ಬಂದರು, ಹಾಯ್ ಅಂತ ಇದ್ದಾರೆ. ಹಾಯ್ ಗಣೇಶ್, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಏನು ಹೇಳಿದ್ ನೀನು?
ಸಾಬ್ರು ಅಟೆಂಡ್ ಮಾಡೋಲ್ಲ.
ಎಸ್ ಮಾಡುತ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ಸಾರಿ, ಏನು ಮಾಡ್ತಾ ಇದ್ದೀರಾ ಅಂತ ಇದ್ದಾರೆ ಗಣೇಶ್. ನಾನು ಲೈವ್ ಮಾಡ್ತಾ ಇದ್ದೀನಿ. ಇದ್ಯಾರು? ವೀರಭದ್ರ ಹಿರೇಮಠ, ವೀರಭದ್ರೇಶ್ ಹಿರೇಮಠ. ಮೇಡಮ್, ಇದು ಯಾವ ಗಿಡ ಅಂತ ಇದ್ದಾರೆ. ಇದು ಮನಿ ಪ್ಲ್ಯಾಂಟು ವೀರಭದ್ರ ಅವರೇ, ಇದು ಮನಿ ಪ್ಲ್ಯಾಂಟು. ಏನಿದು ತರಬೇಕಿತ್ತು ಅಂತ ಇದ್ದಾರೆ. ಭಾಗ್ಯ ಯಾರಿದು? ಬಾಗಣ್ಣ ಹಾಯ್ ಅಂತ ಬಂದರು. ಹಾಯಿ ಬಾಗಣ್ಣ, ಬಾಗಣ್ಣ ಕರೆಕ್ಟ ತಪ್ಪ ಗೊತ್ತಿಲ್ಲ. ಆರಾಮ್ ಇದ್ದೀರಾ ಅಂತ ಅದ್ದೀರಿ ಅಂತ ಕೇಳಾಕತ್ತಾ ಇದ್ದಾರೆ ವೀರಭದ್ರ ಹಿರೇಮಠ ಅವರು. ಆರಾಮಿದ್ದೀವ್ರಿ, ನೀವು ಆರಾಮಿದ್ದೀರಿ? ಊಟ ಮಾಡೋಣ ಬನ್ನಿ ಅಂತ ಇದ್ದಾರೆ. ಮಾಡಿ ಮಾಡಿ ವೀರಭದ್ರ ಅವರೇ, ನಾವು ಕೂಡ ಊಟ ಮಾಡಬೇಕು, ಇನ್ನು ಲೇಟು. ನಾವು ತಿಂಡಿ ಲೇಟಾಗಿ ತಿಂದಿದ್ವಿ ಇವತ್ತು. ನಾವು ಕೂಡ ಹಬ್ಬ ಮಾಡಿದ್ದೀವಿ.
ಓಕೆ, ಮತ್ತೆ ಇನ್ನು ಯಾರೆಲ್ಲ ಇದ್ದೀರಿ ಬರ್ರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ, ನಮ್ಮ ಚಾನಲ್ಗೆ ಸಬ್ ಆಗ್ರಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಲೈಕ್ ಕೊಡಿ ಒಂದು. ಓಕೆ, ಮೂರನೇ ಲೈಕು ಬಂತು. Thank you, like ಕೊಟ್ಟವರಿಗೆ thank you. Nagaraj ಬಂದರು, ಹಾಯ್ ಅಂತ ಇದ್ದಾರೆ. ಹಾಯ್ ನಾಗರಾಜ್, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಹೇಗಿದ್ದೀರಿ? ತಿಂಡಿ ಆಯ್ತಾ? ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸಂಗಮೇಶಣ್ಣ, ವೀರಭದ್ರೇಶ್ ಅವರೇ, ನಾಗರಾಜ್ ಅವರೇ. ಆರಿದು ಅಭಿಲಾಷ್ ಎಲ್ರಿ ಮೇಡಮ್ ಫೇಸು ಅಂತ ಇದ್ದಾರೆ ಅಭಿಲಾಷ್ ಅವರು. ಹಾಯ್ ಅಭಿಲಾಷ್, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಹೇಗಿದ್ದೀರಿ? ಫೇಸ್ಲೆಸ್ ಚಾನಲ್ ಇದು, ಓಕೆನಾ? ಅದರಲ್ಲಿ ಇದೆಯಲ್ಲ ಫೇಸು. ನಾಲ್ಕನೇ ಲೈಕ್ ಬಂತು. Thank you, like ಕೊಟ್ಟರಿಗೆ thank you. Abhilash ಅವರೇ, ನಮ್ಮ ಚಾನಲ್ಗೆ ಭೇಟಿ ಮಾಡಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ ಆಗಿ. ಅಭಿಲಾಷ್ ಅವರೇ, ನಾಗರಾಜ್ ಅವರೇ. ಓಕೆ, ಐದನೇ ಲೈಕ್ ಬಂತು. Thank you, like ಕೊಟ್ಟವರಿಗೆ thank you. Srinivas ಬಂದರು, ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾವು ಚೆನ್ನಾಗಿದ್ದೀವಿ ಶ್ರೀನಿವಾಸ್, ನೀವು ಹೇಗಿದ್ದೀರಿ? ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ತಿಂಡಿ ಆಯ್ತಾ ಶ್ರೀನಿವಾಸ್ ಅವರೇ? ಒಂದು ಲೈಕ್ ಕೊಡಿ, ಲೈವ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಾಗೆ ಚಾನಲ್ಗೆ ಭೇಟಿ ಮಾಡಿರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಒಂದು ಬಿಟ್ಟು ನಾಲ್ಕು ವಿಡಿಯೋ ನೋಡ್ರಿ.
Lokesh, S Lokesh, hi aunty, ಊಟ ಆಯ್ತಾ ಅಂತ ಇದ್ದಾರೆ. Hi Lokesh, welcome to my live. ಹೇಗಿದ್ದೀರಿ? ಇನ್ನೂ ಊಟ ಆಗಿಲ್ಲ, ತಿಂಡಿ ಮಾತ್ರ ಆಗಿದೆ. ಯಾರೋ ಬಂದರು ನೋಡಿ. ಬಾ.
ಉದ್ದಿನ ಕಡ್ಡಿ ತಂದಿದ್ದಲ್ಲ, ಅದು ಹೆಂಗ್ ಓಡಿಗೆ ಹೋಗಿದ್ದೀನಿ?
ನೋಡಿಯಾ, ಸರಿ, ನಾಳೆ ಹೆಂಡ್ತಿಯನ್ನ ಎಲ್ಲ ಕರೆಕ್ಟಾಗಿ ಮಾಡ್ತಾಳ ಅಂತ ಮಾಡಿ ಏನ. ಹೋಗು ಹೋಗು, ಬಂದಂಗ ಹೇಳಕ್ಕ. ರವಿ ರವಿ ಲೈಕ್ ಡನ್ ಅಂತ ಇದ್ದಾರೆ. Thank you like ಕೊಟ್ಟಿದ್ದಕ್ಕೆ. ಆರನೇ ಲೈಕ್ ಬಂತು. ಲೋಕೇಶ್ ಅವ್ರು ಕೊಟ್ಟರು ಒಂದು ಲೈಕು ಅಂದ್ಕೊತೀನಿ, ಒಂದು ಲೈಕು ರವಿ ಅವ್ರು ಕೊಟ್ಟಿದ್ದಾರೆ. Hi hello, I am from Mysuru ಅಂತ ಇದ್ದಾರೆ. ಯಾರ್ದಿದ್ದು? ನರ್ತನ್ ನರ್ತನ್ ವ್ಲಾಗ್ಸ್, ಹಾಯ್. ಹಾ, ಹೇಳಿ, ನಿಜ ಜೀವನದ ಕತೆ ಏನು ಜ್ಯೋತಿ ಸಿಸ್ಟರ್ ಅಂತ ಇದ್ದಾರೆ. ಯಾವ್ದಿದು? ವಜ್ರಮುನಿ, ಹೌದು ವಜ್ರಮುನಿ. ನಿಜ ಜೀವನ ಕತೆ, ಸ್ವಲ್ಪ ಕತೆ ಇದೆ, ಆಮೇಲೆ ಕನ್ನಡ ಸಾಂಗ್ಸ್ ಇದಾವೆ ನೋಡ್ರಿ. ನೇಮ್ ವಿಡಿಯೋ ಯಾವುದ್ರೀ ನೋಡೋದು ಅಂತ ಇದ್ದಾರೆ. ಇಲ್ಲ, ನಾನು ಆ್ಯಕ್ಚುಲಿ ನಾನು ಮಾಡಿದ್ದು ಕತೆ ಅಂತ ಹೇಳೋದಕ್ಕೆ ಅಂತ ಮಾಡಿದ್ದು. ಕತೆಗಳೆಲ್ಲ ಮುಗಿದು, ಹಾಗಾಗಿ ನೆಕ್ಸ್ಟ್ ಈ ಒಂದು ಸಾಂಗನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನರ್ತನ ಹಾಯ್, ಹ್ಯಾಪಿ ದಸರಾ ಅಂತ ಇದ್ದಾರೆ. ಯಾರಿದು ನರ್ತನ? ಓ, ಮೇಲ್ಗಡೆ ಇದ್ದಾರೆ ಯುವರ್ಸ್. ವಜ್ರಮುನಿ ಲೋಕೇಶ್, ನಿಮಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲೈಕ್ ಕೊಡಿ ವಜ್ರಮುನಿ ಅವರೇ, ನಿಮ್ಮದು ಲೈಕ್ ಬರಲಿ. ಎಲ್ರಿಗೂ ಹ್ಯಾಪಿ ದಸರಾ. ಶಕ್ಯ ಕರ್ಕಂಟಿ ಜ್ಯೋತಿ ಬೆಳಗುತ್ತಿದೆ ಅಂತ ಇದ್ದಾರೆ. ಎಂಥದಿದು? ಶೇಖರಯ್ಯ, ಹಾಯ್ ಶೇಖರಯ್ಯ, ನಮಸ್ಕಾರ ನಿಮಗೆ. ನಮ್ಮ ಲೈವಿಗೆ ಸ್ವಾಗತ. ಧನ್ಯವಾದಗಳು ಸಿಸ್ಟರ್, ಸೇಮ್ ಟು you ಅಂತ ಇದ್ದಾರೆ ವಜ್ರಮುನಿ ಅವರು. ಏಳನೇ ಲೈಕ್ ಡನ್ ಸಿಸ್ಟರ್ ಅಂತ ಇದ್ದಾರೆ. Thank you. ಎಂಟನೇ ಲೈಕ್ ಬಂತು, ಅದನ್ನು ಕೊಟ್ಟವ್ರಿಗೂ thank you, thank you so much.
ಶೇಖರಯ್ಯ ಅವರೇ, ನಮ್ಮ ಚಾನಲ್ಗೆ ಸಬ್ಬಾಗಿ. ವಜ್ರಮುನಿ ಅವರೇ, ನೀವು ನಮ್ಮ ಚಾನಲ್ಗೆ ಸಬ್ಬಾಗಿ, ಚಾನಲ್ಗೆ ಭೇಟಿ ಮಾಡಿ, ವಿಡಿಯೋಸ್ ಎಲ್ಲ ನೋಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತವೆ. ಯಾವ ಊರು ನಿಮ್ಮದು ಜ್ಯೋತಿ ಸಿಸ್ಟರ್ ಅಂತ ಇದ್ದರೆ, ನಮ್ಮದು ಹಾವೇರಿ. ನಿಮ್ದು ಯಾವ ಊರು? ಇದ್ಯಾರು? ಶರ್ಮಿಕಾ ಗಣೇಶ್ ನಾಯಕ್ ನಾಯಕ್ ಹಾಯ್ ನಮಸ್ಕಾರ ಅಂತ ಬಂದರು. ಹಾಯ್ ನಮಸ್ಕಾರ, ನಿಮಗೂ ಕೂಡ ನಮ್ಮ ಲೈವಿಗೆ ಸ್ವಾಗತ. ಶರ್ಮಿಕಾ ಗಣೇಶ್, ಹೇಗಿದ್ದೀರಿ? ತಿಂಡಿ ಆಯ್ತಾ ನಿಮ್ಮದು? ನಮ್ಮ ಚಾನಲ್ಗೆ ಸಬ್ಬಾಗ್ರಿ. ಶಿವಾಜಿ ಹಾಯ್ ಬಂದರು. ಹಾಯ್ ಶಿವಾಜಿ ಅವರೇ, ಹಾಯ್ ಹಾಯ್, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಹೇಗಿದ್ದೀರಿ? ತಿಂಡಿ ಆಯ್ತಾ ನಿಮ್ಮದು? ನಮ್ಮ ಚಾನಲ್ಗೆ ಭೇಟಿ ಮಾಡ್ರಿ. ಗಣೇಶ್ ಅಂತ ಕರೆಯಿರಿ ಸಾಕು ಅಂತ ಇದ್ದಾರೆ. ಓಕೆ, ಹಾಯ್ ಅಂತ ಬಂದರು. ಯಾರಿದು? ಬಸವರಾಜ್ ಹಾಯ್ ಅಂತ ಬಂದರೆ, ಹಾಯ್ ಬಸವರಾಜ್. ನಮ್ಮ ಊರಿನಲ್ಲಿ ಕಾಲು ಇಡಕ್ಕೆ ಜಾಗ ಇಲ್ಲ, ಅಷ್ಟು ಜನ ಬಂದಿದ್ದಾರೆ ಅಂತ ಇದ್ದಾರೆ ವಜ್ರಮುನಿಯವರು. ಹೌದಾ? ಯಾವ ಊರು ನಿಮ್ಮದು ಹಾಗಾದರೆ? ಹಾಯ್ ಹಾಯ್ ಅಂತ ಇದ್ದಾರೆ ಬಸವರಾಜ್. ಹಾಯ್ ಬಸವರಾಜ್, ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಚಾನಲ್ಗೆ ಭೇಟಿ ಮಾಡ್ರಿ, ಲೈಕ್ ಕೊಡ್ರಿ ಒಂದು. ಬಸವರಾಜ್ ಲೈವ್ ವಿಡಿಯೋಕ್ಕೆ ಪಟ್ ಅಂತ ಲೈಕ್ ಬರಲಿ. 9ನೇ ಲೈಕು ನಿಮ್ಮದೇ. ಲೈಕ್ ಡನ್ ಅಂತ ಇದ್ದಾರೆ ಶರ್ಮಿಕಾ ಗಣೇಶ್. ಗಣೇಶ್ ಲೈಕ್ ಕೊಡ್ರಿ ಒಂದು. ಕೊಟ್ಟಿಲ್ಲ, ಲೈಕ್ ಬಂದಿಲ್ಲ. ಓಕೆ ಬಂತು, thank you. ನಮಸ್ಕಾರ ನಮಸ್ಕಾರ ಅಂತ ಇದ್ದಾರೆ ಬಸವರಾಜ್. ಕಂಡು ಹಿಡೀರಿ ನೀವೇ ಅಂತ ಇದ್ದಾರೆ ವಜ್ರಮುನಿ. ಇನ್ನೊಂದು ಕ್ಲೂ ಕೊಡ್ರಿ, ಕಂಡು ಹಿಡಿತೀವಿ. ಕಾರ್ಕಳ ಸಂತೋಷ್ ಹಾಯ್ ಅಂತ ಬಂದರು. ಹಾಯ್ ಸಂತೋಷ್ ಅವರೇ, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ಹೇಗಿದ್ದೀರಿ? ನಮ್ಮ ಚಾನಲ್ಗೆ ಭೇಟಿ ಮಾಡ್ರಿ. ಊಟ ಆಯ್ತಾ ಸಂತೋಷ್ ಅವರೇ? ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಬಸವರಾಜ್ ಎಂಥದಿದು ಓಂ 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 ಅಂತ ಹಾಕಿದ್ದಾರೆ ಬಸವರಾಜ್. ಏನಿದು? ಊಟ ಊಟ ಆಯ್ತಾ ನಿಮ್ಮದು ಅಂತ ಕೇಳ್ತಾ ಇದ್ದಾರೆ ಬಸವರಾಜ್. ಇನ್ನು ಊಟ ಆಗಿಲ್ಲ ಬಸವರಾಜ್ ಅವರೇ, ಊಟ ಲೇಟಾಗಿ ಮಾಡೋದು.
ವಿಜಯದಶಮಿ ಹಬ್ಬದ ಶುಭಾಶಯಗಳು ಅಂತ ಇದ್ದಾರೆ ಬಸವರಾಜ್. ನಿಮಗೂ ಕೂಡ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಮ್ಮ ಊರು ಹೆಮ್ಮೆಯ ಮೈಸೂರು ಸಿಸ್ಟರ್. ಓ, ಗೊತ್ತಾಯ್ತು ಗೊತ್ತಾಯ್ತು, ನಾನು ಕಂಡಿಡಿಲೇ ಇಲ್ಲ, ಕಂಡಿಡಿಲೇ ಇಲ್ಲ. ಮೈಸೂರು, ಓಕೆ. ಮೈಸೂರಿಂದ ನೋಡ್ತಾ ಇದ್ರಿ. ತುಂಬ ರಶ್ ಇದೆ ಅಲ್ಲ ಇವತ್ತಲ್ಲಿ, ಲಾಸ್ಟ್ ಡೇ ಇವತ್ತು. ಮಳೆ ಜೋರು ಹೊಡ್ಯಾಕತ್ತಲ್ಲ ಇದು. ಮಳೆ ಬಂತು ಮಳೆ. ಸೂಪರ್. ಮೈಸೂರಲ್ಲಿರೋರೇ ಪುಣ್ಯವಂತರು, ದಸರಾ ಹಬ್ಬನ ಕಣ್ತುಂಬ ನೋಡ್ತಾರೆ. ನಾವೆಲ್ಲಿಂದ ನೋಡೋದು? ನಾವು ಟಿವಿಯಿಂದ ನೋಡೋದಷ್ಟೇ. ಮೊಬೈಲಲ್ಲಿ ನೋಡಬೇಕು, ಟಿವಿಯಲ್ಲಿ ನೋಡಬೇಕು ನೇರ ಪ್ರಸಾರನ. 10ನೇ ಲೈಕು ಬರಲಿ, ಬೇಗ ಬೇಗ ಪಟ ಪಟ ಅಂತ ಹಾಕಿ, ಕಮೆಂಟ್ ಹಾಕಿ. ಹಾಗೆ ನಮ್ಮ 10ನೇ ಲೈಕು ಬರಲಿ. ನಯನ ಶೆಟ್ಟಿ ಬಂದರು, ಹಾಯ್ ಅಂತ ಇದ್ದಾರೆ. ಹಾಯ್ ನಯನ ಶೆಟ್ಟಿ, ಒಂದು ಲೈಕ್ ಕೊಡಿ. ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ ನಯನ ಶೆಟ್ಟಿ, ನಯನ್ ಶೆಟ್ಟಿ, ಸಾರಿ, ನಯನ ಶೆಟ್ಟಿ ಅಲ್ಲ, ನಯನ್ ಶೆಟ್ಟಿ. 10ನೇ ಲೈಕು ನಿಮ್ದಾಗುತ್ತೆ. ಲೈಕ್ ಕೊಟ್ಟರೆ ಲೈಕ್ ಕೊಡಿ. ಎಲ್ಲರಿಗೂ ಮತ್ತೊಮ್ಮೆ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ಟಾರ್ಟಿಂಗೇ ಹೇಳಬೇಕಾಗಿತ್ತು, ನಾನು ಹೇಳಲಿಲ್ಲ. Okay okay. ಯವ್ವ, ಏನಿದ್ದು? ನಯನ್ ಶೆಟ್ಟಿ, ನಯನ್ ಶೆಟ್ಟಿ, ಊಟ ಆಯ್ತಾ? ಸ್ವಲ್ಪ ತಪ್ಪಾಗಿ ಓದಿದೆ ನಾನು, ಸಾರಿ, ತಪ್ಪಾಗಿ ಓದಿಬಿಟ್ಟೆ. ಒಂದು ಲೈಕ್ ಕೊಡಿ ನಯನ್ ಶೆಟ್ಟಿ, ಒಂದು ಲೈಕ್ ಕೊಡಿ. 10ನೇ ಲೈಕು ನಿಮ್ಮದೇ ಆಗುತ್ತೆ. ಊಟ ಆಯ್ತಾ ನಯನ್ ಶೆಟ್ಟಿ ಅವರೇ?
ಓಕೆ, 10ನೇ ಲೈಕ್ ಬಂತು. Thank you. Nayan Shetty ಕೊಟ್ಟರು ಅಂತ ಅನ್ಕೊತೀನಿ. Nayan Shetty, okay, it's okay. Spelling mistake ಆಯಿತು ನನಗೆ. ಓಕೆ, ಊಟ ಆಯ್ತಾ ನಿಮ್ಮದು ನಯನ್? ನಯನ್ ಶೆಟ್ಟಿ ಅವರೇ, ನಿಮ್ಮದು ಊಟ ಆಯ್ತಾ? ನಮಗೂ ಹ್ಯಾಪಿ ದಸರಾ ಅಂತ ಹೇಳ್ರಿ. My God, sorry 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 sorry. Nayan Shetty ಅಲ್ಲ, ಶಯನ್ ಶೆಟ್ಟಿ, ಶಯನ್ ಶೆಟ್ಟಿ. ಓಕೆ ಓಕೆ, ತೂ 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 ತೂ, ಸಾರಿ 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 ಶಯನ್ ಶೆಟ್ಟಿ ಅವರೇ, ಸಾರಿ. ಮತ್ತು ನಯನ್ ಅಂದ್ಬಿಟ್ಟೆ. ತೂ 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 ತೂ, ಎತ್ತೆತ್ತಗೋ ಹೋಗ್ಬಿಟ್ಟಿದೆ, ಕಣ್ಣು ಎತ್ಲೆತ್ಲಾಗ ಹೋಗಾಕತ್ತಾವ. ಕೆಲಸ ಮಾಡಿ ಹಬ್ಬ ಮಾಡಿ ಕಣ್ಣಿಗೆ ಅಕ್ಷರಗಳೇ ನೆಟ್ಟಗೆ ಕಾಣಿಸ್ತಾ ಇಲ್ವೋ ಏನೋ ಅನ್ನಂಗೆ ಆಗೈತಿ. ಸಾರಿ ಸಾರಿ ಸಾರಿ, ಶಯನ್ ಶೆಟ್ಟಿ, ಶಯನ್ ಶೆಟ್ಟಿ. ಕೋಪ ಬಂದುಬಿಟ್ಟಿದೆ ಶಯನ್ ಶೆಟ್ಟಿಗೆ, ಕೋಪ ಬಂದಿದೆ. ವಾ, ಇಲ್ಲ, ಈಗ ಹೋಯ್ತು, ಸಿಟ್ಟು ಹೋಯ್ತು. ಶಯನ್ ಶೆಟ್ಟಿ ಕೂಲ್ ಆದ್ರು ಈಗ. ಕೂಲ್ ಕೂಲ್ ಶಯನ್ ಶೆಟ್ಟಿ. ಊಟ ಆಯ್ತಾ ನಿಮ್ಮದು? ಶಶಿ ಬಂದರು. ನಮಸ್ಕಾರ ಮೇಡಮ್, ನಿಮ್ಮ ಮುಖ ತೋರಿಸಿ ಮೇಡಮ್ ಅಂತ ಇದ್ದಾರೆ ಶಶಿಯವರು. ಫೇಸ್ಲೆಸ್ ಚಾನಲ್ ಇದು. ಶಶಿ ಅವರೇ, ಒಂದು ಲೈಕನ್ನು ಕೊಡಿ. ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ನಿಮಗೆ ಹ್ಯಾಪಿ ದಸರಾ. ಹಾಗೆ ಊಟ ಆಯ್ತಾ? ಹೇಗಿದ್ದೀರಿ? ಒಂದು ಲೈಕ್ ಕೊಟ್ರಿ, 11ನೇ ಲೈಕು ನಿಮ್ಮದೇ ಆಗುತ್ತೆ. ಪಟ್ಟ ಅಂತ ಒಂದು ಲೈಕ್ ಕೊಡ್ರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ನೋಡ್ರಿ.
ತುಂಬ ಚೆನ್ನಾಗಿ ಮಾತನಾಡುತ್ತೀರಾ ಮೇಡಮ್, ನಿಮ್ಮ ಮುಖ ಒಂದ್ಸಲ ನೋಡಬೇಕಲ್ಲ ಅಂತ ಇದ್ದಾರೆ. ಅಲ್ಲಿದೆಯಲ್ಲ ಅದೇ ಮುಖ ಶಶಿಯವರೇ. ನಮ್ಮ ಹಾಡುಗಳೆಲ್ಲ ಹೇಗೆ ಬರ್ತಾ ಇದ್ದಾವು ಅಂತ ಮೊದಲು ನೋಡಿ, ಚಾನಲ್ಗೆ ಸಬ್ಬಾಗಿ ಫಸ್ಟು ನೋಡಿ, ಹಾಗೆ ಒಂದು ಲೈಕ್ ಕೊಡಿ. 11ನೇ ಲೈಕ್ ನಿಮ್ಮದೇ ಆಗುತ್ತೆ. Game over. Hi Shayan Shetty, ಯಾಕೆ ಮತ್ತೆ ಗೇಮ್ ಓವರ್ ಅಂತ ಇದ್ರಿ? ಗೇಮ್ ಓವರ ಏನದು? ಮತ್ತೆ ನಾನು ತಪ್ಪಾಗಿ ಓದಬಾರ್ದು ಅದನ್ನ. ಹೌದು, ಕರೆಕ್ಟ್. ಶಶಿ ಅವರೇ, ಒಂದು ಲೈಕ್ ಕೊಡ್ರಿ. 11ನೇ ಲೈಕ್ ಬಂತು. Thank you like ಕೊಟ್ಟಿದ್ದಕ್ಕೆ. ಶಶಿ ಅವ್ರು ಕೊಟ್ಟರು ಅಂತ ಅನ್ಕೊತೀನಿ. ನೋಡ್ರಿ, ನಮ್ಮ ಮನೇಲಿ ಪಬ್ಜಿ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಪಬ್ಜಿ ಆಡ್ತಾ ಇದ್ದಾರೆ ಮೇಲ್ಗಡೆ ಕುತ್ಕೊಂಡು. ಏನಿದು? ಹಿ ಹಿ ಹಿ. ನಿಮ್ಮದು ಯಾವೂರು ಮೇಡಮ್ ಅಂತ ಇದ್ದಾರೆ. ಎಷ್ಟು ಸಲ ಹೇಳಿ ನಮ್ಮೂರು ಹಾವೇರಿ ಅಂತ ಹೇಳಿದ್ನಲ್ಲ, ಪದೇ ಪದೇ ಹೇಳೋದಕ್ಕಾಗಲ್ಲ, ಒಂದೇ ಸಲ ಹೇಳೋದು. ಓಕೆ, 26 ಮಿನಿಟ್ಸ್ ಆಯಿತು. ಲೈವು ಆಫ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಈಗ ಜಾಯ್ನ್ ಆಗಿದ್ದು ಮೇಡಮ್, ನಮಗೆ ಗೊತ್ತಿರಲಿಲ್ಲ ಅಂತ ಇದ್ದಾರೆ. ಓಕೆ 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 Shashi ಅವರೇ, ಓಕೆ ಓಕೆ. ಸೌಂಡ್ ಬರ್ತಾ ಇಲ್ಲ ಅಂತ ಇದ್ದಾರೆ. ಓಕೆ, ಯಾರಿದ್ದು ನನಗೆ ಹೆಸರು ಹೇಳೋಕ್ಕೆ ಬರ್ತಾ ಇಲ್ಲ. It's okay bro, ಮಾತಾಡ್ತಾ ಇದ್ದೀನಿ, ನಿಮಗೆ ಕೇಳಿಸ್ತಾ ಇಲ್ವಾ?
Okay okay, Shine Shetty sad ಅಂತ ಇದ್ದಾರೆ, ಏನಂತ ಗೊತ್ತಿಲ್ಲ. Okay, thank you madam, bye bye ಅಂತ ಇದ್ದಾರೆ. Okay, bye bye. Okay, ಎಲ್ರಿಗೂ ಬಾಯ್ ಬಾಯ್ ಹೇಳುವಂಥ ಸಮಯ ಬಂತು. ಮತ್ತು ನೆಕ್ಸ್ಟ್ ಲೈವಲ್ಲಿ ಮಾತಾಡೋಣ. 12ನೇ ಲೈಕ್ ಬಂತು. Thank you like ಕೊಟ್ಟೋರಿಗೆ. Thank you, thank you so much. Okay, Shine ಶೆಟ್ಟಿಯವರು boy ಬಾಯ್ ಅಂತ ಹೇಳ್ತಾ ಇದ್ದಾರೆ. Okay, bye bye Shine Shetty. ಎಲ್ರಿಗೂ ಬಾಯ್ ಬಾಯ್, thank you.